ಯಾರು ವಕ್ಫ್ ಅಂದ್ರೆ ಏನು, ಹಿಂದೂ ರಿಲಿಜಿಯಸ್ ಆ್ಯಕ್ಟ್ ಅಂದ್ರೆ ಏನು ಓದ್ಬೇಕಲ್ಲ. ವಕ್ಫ್ ಅಂದರೆ ಸುಮ್ಮ ಸುಮ್ಮನೆ ಇದು ಇಲ್ಲಿ ಹೇಳ್ತಾರಲ್ಲ, ಏ ಅದು ವಕ್ಫ್ ಪ್ರಾಪರ್ಟಿ ರೀ, ಹಂಗೆ ಹೇಳಲಿಕ್ಕೆ ಬರೋದಿಲ್ಲ. ವ- ಇದು ವಕ್ಫ್ ಪ್ರಾಪರ್ಟಿ, ಇದು ಆ ಪ್ರಾಪರ್ಟಿ, ಅವೆಲ್ಲ ಸುಮ್ಮನೆ ಹೇಳ್ತಿದ್ರಲ್ಲ. ತಲಾಕ್ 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 ಮೂರೊಂದು ಮೂರು ಸಲ ಫೋನಾಗ ಹೇಳ್ಬಿಟ್ರೆ ಆಗುತ್ತೆ ಡೈವರ್ಸ್. ಅವ್ರಿಗೇನು ಗೊತ್ತಿದೆಯಾ ಕಾನೂನು ತಲಾಕ್ ಹೆಂಗಾಗುತ್ತೆ ಅಂತೇಳಿ? Islam wedding is a register wedding. ಈ ನಮ್ಮಲ್ಲಿ ಏನಂದ್ರೆ ಯಾರೋ ಸ್ವಾಮಿಗಳು ಐನರು ಯಾರೋ ಹಾಕಿ ಅಕ್ಕಿ ಕಾಳು ಹಾಕಿ ಒಂದು ಫೋಟೋ ಒಗೆದು ಬಿಟ್ರೆ ಮುಗಿದೋತು. ಅಲ್ಲಿ ಹಂಗಲ್ಲ, ಮುತಾವಲ್ಲಿ ಬರ್ತಾರೆ, ಅವ್ರ ಬುಕ್ನಾಗ ರಿಜಿಸ್ಟರ್ ಆಗುತ್ತೆ, ಅವ್ರು ಕೇಳ್ತಾರೆ, "आपको कबूलियत है?" ಸಪ್ರೇಟ್ ಕರ್ಕೊಂಡೋಗಿ, ಹೌದು ಕಬೂಲಿಯತ್ ಅದಂತೆ ಅವ್ರು ಹೇಳಿ ಬಿಡ್ಲಿ, ಕೇಳಿ ಎಲ್ಲ ರಿಜಿಸ್ಟರ್ ಮಾಡ್ತಾರೆ ಅಲ್ಲಿ ಮುತಾವಲ್ಲಿ. ಆಮೇಲೆ Muslim marriage is not ಏಳು ಜನ್ಮದ ಸಂಬಂಧ ಅಲ್ಲ ಅವ್ರದ್ದು, that is a contract marriage. ನಮ್ಮಲ್ಲಿ ಹಂಗಲ್ಲ, ಒಂದ್ಸಲ ಕಟ್ಕೊಂಡ್ಬಿಟ್ಟೆ ಅಂದ್ರೆ ಮುಗಿದು ಹೋಗಿದೆ, ಆಕೆ ಹೇಳ್ತಿ ಏಳು ಏಳು ಜನ್ಮಕ್ಕೆ ಬೇಕಾಕಿ. ಅವ್ರು ಹಂಗಲ್ಲ, ಅವರು ಅಲ್ಲ, ಅವರು ಕಾಂಟ್ರಾಕ್ಟ್ ಮ್ಯಾರೇಜ್. ಕಾಂಟ್ರಾಕ್ಟ್ ಅಂದ್ರೆ marriage is a contract.
Marriage is contract.
ಬೇಡ ಬಿಟ್ಬಿಡು, ಅದೇನು ತಪ್ಪಿಲ್ಲ ಅದ್ರಾಗ. ಅದಕ್ಕೆ ಇಸ್ಲಾಂ ದಟ್ ಅದೇ ಮುಸ್ಲಿಂ ಲಾದಲ್ಲಿ ಆ ಥರ ಇದೆ ರೀ. ನಾನು ಹೇಳ್ತಾ ಇರೋದು it's A contract marriage. ಅದಕ್ಕೆ ಅವ್ರು ಇಸ್ಲಾಂ ವೆಸ್ಟರ್ನ್ ಇದರಲ್ಲೂ ಅದೇ ಥರ ಕಲ್ಚರ್, ನಮ್ಮ ಕಲ್ಚರ್ನಲ್ಲಿ ಈ ಥರ ಇದೆ ಪೆಹ್ಲೆ ನಮ್ಮ ನಮ್ಮ ದೇಶದ ಕಲ್ಚರ್ನಲ್ಲಿ.
Personal ಆ ಥರ. ಸರ್, ಕೇಂದ್ರ ಸರ್ಕಾರ ಏನು ಹೇಳಿದೆ, ನಾವು ಮುಸಲ್ಮಾನರ ಪ್ರಾಪರ್ಟಿನ ಕಸ್ಕೊಳಲ್ಲ, ಬಿಲ್ ಆ ಥರ ಇದೆ ಅಂತಲೇ ಹೇಳಿದೆ ಸರ್.
ನಾನು ಓದಿದ್ದೇನೆ, ಮುಸಲ್ಮಾನರು ಪ್ರಾಪರ್ಟಿ ಕಸ್ಕೊಳ್ತಾರೆ ಅಂತ ನಾನು ಹೇಳೋದಿಲ್ಲ. ಈಗ ಉದಾಹರಣೆ ಒಂದು ಎಕ್ಸಾಂಪಲ್ ಕೊಡ್ತೀನಪ್ಪ. ಈಗ ಉದಾಹರಣೆ ನಾನೇ I want to give charity, ಹಿಂದೂಗಳಿಗೂ ಕೊಡ್ತೀನಿ, ಕ್ರಿಶ್ಚಿಯನ್ರಿಗೂ ಕೊಡ್ತೀನಿ, ಮುಸಲ್ಮಾನರಿಗೆ ಕೊಡ್ತೇನೆ. ನೀವು ಮುಸಲ್ಮಾನರಿಗೆ ಕೊಡಂಗಿಲ್ಲ, ನೀವು ಮುಸಲ್ಮಾನರೇ ಇರಬೇಕು, ಅದು ಐದು ವರ್ಷ ಮುಸಲ್ಮಾನರಾದ್ಮೇಲೆ ಕೊಡಬೇಕು ಅಂತಂದರೆ ನನ್ನ ರೈಟ್ಸನ್ನು ತಡೆ ಹಿಡಿತೀರಲ್ಲ ನೀವು, ಅದು ತಪ್ಪಲ್ವಾ? ಹಂಗಾರೆ that mean ಒಬ್ಬ ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ದಾಗ ಆಗ್ತದೆ. ಯಾಕೆ ನಾನು I want help Muslim ಮಾಡಬಾರ್ದು ಅಂತಿದೆಯಾ? ಅದಕ್ಕೆ ಇಂಥ ಇವು ಧೋರಣೆಗಳು ಅಲ್ಲಿ ಸರಿ ಇಲ್ಲ. ಆಮೇಲೆ ವಕ್ಫ್ ಪ್ರಾಪರ್ಟಿ ಯಾವುದು ಏನು ಎಲ್ಲ ಡಿಸ್ಕ್ರೈಬ್ ಮಾಡಿದ್ದಾರೆ ಅಲ್ಲಿ. ನಾನೊಂದು ಫೈವ್ ಟೆನ್ ಪರ್ಸೆಂಟ್ ಮಿಸ್ಯೂಸ್ ಆಗಿರ್ಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದಕ್ಕೆ ಕಾನೂನಿದೆ, ಹೇಗೆ ಮಾಡಬೇಕಂತಿದೆ, ಯಾವ ಯಾವ ಧರ್ಮದಲ್ಲಿ ಆಗಲ್ಲ. ಇವೆಲ್ಲ ತಿಳ್ಕೊಬೇಕಾಗಿದ್ರೆ ಏನದು ವಕ್ಫ್ ಇವತ್ತು ಆ್ಯಕ್ಟ್ ಮಾಡಿದ್ದಾರೆ, ನನಗೆ ಪ್ರಕಾರ ಮೇಲ್ನೋಟಕ್ಕೆ ಇಂಥವೇನು ಒಂದು ಎಕ್ಸಾಂಪಲ್ ಕೊಟ್ಟೆ, ಇದು ಸರಿಯಲ್ಲ. ಈ ಹಿನ್ನೆಲೆಯಲ್ಲಿ ಅದು ಸವಿಸ್ತಾರವಾಗಿ ಚರ್ಚೆ ಆಗಬೇಕು, ಅಂದರೆ ಮಾತ್ರ ಇಂಪ್ಲಿಮೆಂಟ್ ಆಗುತ್ತೆ. ಇಲ್ಲದ್ರೆ ನಾಳೆ ಕೋರ್ಟ್ನಲ್ಲಿ ಸ್ಟೇ ಸಿಗ್ಬೋದು ಅದಕ್ಕೆ, ಸುಪ್ರೀಂ ಕೋರ್ಟಲ್ಲಿ. ಆಮೇಲೆ ನಾಳೆ ಮುಸ್ಲಿಂ ಜನಾಂಗದವರು ಈಗಾಗಲೇ ಪ್ರತಿಭಟನೆ ಮಾಡೋಕ್ಕಿದ್ದು, ದೇಶದಲ್ಲಿ ಅಶಾಂತಿ ಆಗ್ಬೋದು. ಅದಕ್ಕೆ ಇವೆಲ್ಲ ಆಗಬಾರ್ದು. ಆಗಬಾರ್ದಾಗಿದ್ದರೆ ಮುಸ್ಲಿಂ ಪರ್ಸನಲ್ ಲಾ ಮತ್ತು ವಕ್ಫಿಗೆ ಸಂಬಂಧಪಟ್ಟಂಗೆ ಅದನ್ನು ಸರಿಯಾದಂಥ ಇದರಲ್ಲಿ ಮಾಡಬೇಕೇ ಹೊರತು ಮುಸ್ಲಿಮರ ವಿರುದ್ಧ ಮಾಡಲಿಕ್ಕೆ ಹೋದದ್ದು ತಪ್ಪು.